ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ದೈವ ದುರ್ವಿಲಾಸ ಎಂಬ 26ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗಗಳಲ್ಲಿ ಶ್ರೀರಾಮಚಂದ್ರನು ತನ್ನ ಖಿನ್ನತೆಗೆ ಕಾರಣವನ್ನು, ಅಂದರೆ ತನ್ನ 16ನೇ ವಯಸ್ಸಿನಲ್ಲಿ ಉಂಟಾದ ಖಿನ್ನತೆಗೆ ಕಾರಣವನ್ನು ವಿವರಿಸುತ್ತಾ ಅವುಗಳ ಕೊನೆಗೆ ಕಾಲನ ವಿಲಾಸವನ್ನು ಮುಂದುವರಿಸಿ ಹೇಳುತ್ತಾ ಆತನಿಗೆ ಚಂಡಿಕೆ ಎಂಬ ಸಂಗಾತಿ ಇರುವಳು. ಕಾಲನೆಂಬ ರಾಜಪುರುಷನು ಸಂಸಾರವೆಂಬ ಅರಣ್ಯದಲ್ಲಿ ಅವಳನ್ನು ಇರಿಸಿ ಅರಣ್ಯದ ಮೂಲೆ ಮೂಲೆಯಲ್ಲೂ ಮೂಢರಾದ ಜೀವಿಗಳನ್ನು ಬೇಟೆಯಾಡುತ್ತಿರುವನು. ಹಾಗೂ ಮತ್ತೊಮ್ಮೆ ಕಾಲಪುರುಷನ ಸ್ವರೂಪವನ್ನು, ಆತನ ಕಾಂತೆಯಾದ ನಿಯತಿಯ ಸ್ವರೂಪವನ್ನು ವಿವರಿಸುತ್ತಾ ಇಡೀ ಬ್ರಹ್ಮಾಂಡವೇ ಅವರ ನರ್ತನ ಶಾಲೆಯಾಗಿರುವುದು, ಜಗತ್ತಿನಲ್ಲಿ ಅವರೇ ಸೃಷ್ಟಿ ಸಂಹಾರಗಳನ್ನು ಮಾಡುತ್ತಿರುವರು ಎಂದು ಹೇಳುತ್ತಾ ಮುಂದುವರೆದು ಈ ಸರ್ಗದಲ್ಲಿ ದೈವ ದುರ್ವಿಲಾಸವನ್ನು ಶ್ರೀರಾಮಚಂದ್ರನು ವರ್ಣಿಸುತ್ತಿರುವನು. ವಿಶ್ವಾಮಿತ್ರ ಹಾಗೂ ವಸಿಷ್ಠಾದಿ ಮುನಿಗಳಿಗೆ, ಎಲೈ ಮಹಾಮುನಿಗಳೇ, ಹಿಂದೆ ಹೇಳಿದ ಕಾಲ ಮೊದಲಾದವರ ವರ್ತನೆಯಾದ ಈ ಸಂಸಾರದಲ್ಲಿ ನಮ್ಮಂತಹವರಿಗೆ ಏನು ತಾನೇ ಆಸ್ಥೆಯು ಹುಟ್ಟುವುದು, ಯಾವ ಆಸಕ್ತಿಯು ಹುಟ್ಟುವುದು? ಅಪ್ಪಣೆಯಾಗಲಿ. ಎಲೈ ಮುನೀಂದ್ರನೇ, ದೈವ, ಕಾಲ, ಕೃತಾಂತ, ನಿಯತಿ ಎಂಬ ಈ ನಾಲ್ವರು ನಮ್ಮನ್ನು ಕೊಂಡುಕೊಂಡಿರುವರು ಎಂಬಂತೆ ನಾವು ಇವರ ಅಧೀನರಾಗಿರುವೆವು. ಇವರು ವಿಷಯ ಭೋಗಗಳನ್ನು ವಿಸ್ತಾರವಾಗಿ ರಚಿಸಲು ನಾವು ಮುಗ್ಧರಾದ ವನಮೃಗಗಳಂತೆ ನಿಶ್ಚೇಷ್ಟರಾಗಿರುವೆವು. ದೈವಾದಿಗಳ ಗುಂಪು ನಿಜವಾಗಿಯೂ ಅನಾರ್ಯ ಸಮೂಹವು. ಅವು ಯೋಗ್ಯವಾದವುಗಳಲ್ಲ, ಅವು ನಮ್ಮನ್ನು ಆಟವಾಡಿಸುತ್ತಿರುವವು. ಅವರಲ್ಲಿ ಕಾಲನಂತೂ ಕಬಳಿಸುವುದರಲ್ಲಿಯೇ ಆಸಕ್ತನು. ತಪ್ಪದೆ ಈ ಜಗತ್ತನ್ನು ಆಪತ್ತೆಂಬ ಆರ್ಣವದಲ್ಲಿ ಕೆಡಹುವನು. ಉಷ್ಣ ತೇಜಸ್ಸುಳ್ಳ ಜ್ವಾಲೆಗಳಿಂದ ಅಗ್ನಿಯು ಸುಡುವಂತೆ ಈ ದೈವವು ತನ್ನ ಕ್ರೂರವಾದ ಚೇಷ್ಟೆಗಳಿಂದ ಅಂತರಂಗದಲ್ಲಿ ದುರಾಶೆಗಳನ್ನು ಹುಟ್ಟಿಸಿ ದಹಿಸುತ್ತಿರುವುದು. ಕೃತಾಂತನ ಪತ್ನಿಯಾದ ನಿಯತಿಯು ಹೆಣ್ಣು, ಅದರಿಂದಲೇ ಸಹಜವಾಗಿ ಚಂಚಲಳು. ಇವಳು ನಿಯಮ ಸಂಪನ್ನರನ್ನು ಹುಡುಕಿ ಅವರ ಧೈರ್ಯವನ್ನು ಹಾಳು ಮಾಡುವಳು. ಹಾವು ಗಾಳಿಯನ್ನು ಹಿಡಿದು ಕುಡಿಯುವಂತೆ ಯಾವಾಗಲೂ ಕೃತಾಂತನು ಭೂತ ಸಮೂಹಗಳನ್ನು ಹಿಡಿದು ತಿನ್ನುತ್ತಲೇ ಇರುವನು. ಇವನು ಒಳ್ಳೆಯ ಗಟ್ಟಿಯಾದ ದೇಹದಲ್ಲಿ ಜರೆಯನ್ನು ತಂದಿಡುವ ಕ್ರೂರವಾದ ನಡತೆಯುಳ್ಳವನು. ದಯಾಶೂನ್ಯರೆಲ್ಲರ ಚಕ್ರವರ್ತಿಯಾದ ಯಮನು ಆರ್ತರನ್ನು ನೋಡಿ ಕನಿಕರ ಪಡುವುದಿಲ್ಲ. ಸರ್ವಭೂತಗಳಲ್ಲಿಯೂ ದಯೆಯಿಟ್ಟುಕೊಂಡಿರುವ ಉದಾರರಾದ ಜನರು ಈತನ ಆಳ್ವಿಕೆಯಲ್ಲಿ ಸಿಕ್ಕುವುದೇ ಕಷ್ಟವಾಗಿರುವುದು. ಎಲೈ ಮುನೀಂದ್ರನೇ, ಈ ಪ್ರಾಣಿ ಸಮುದಾಯವೆಲ್ಲವೂ ಅತಿ ತುಚ್ಛವಾದ ವಿಭವಗಳುಳ್ಳವು. ಭೋಗಗಳಿಗೆ ಆಶ್ರಯಗಳಾದ ವಿಷಯಗಳನ್ನು ಮಹಾಕ್ರೂರಗಳಾಗಿ ಪರಿಣಾಮದಲ್ಲಿ ಭಯಂಕರವಾಗಿರುವ ದುಃಖಗಳಿಗೆ ಕಾರಣವಾದವು.
ಆಯಸ್ಸು ಅಸ್ಥಿರವು, ಮೃತ್ಯುವು ಬಹಳ ಕಠಿಣನು, ತಾರುಣ್ಯವೂ ನಿಲ್ಲತಕ್ಕುದಲ್ಲ, ಬಾಲ್ಯವು ಮೌಢ್ಯದಿಂದ ಕಳೆದು ಹೋಗತಕ್ಕದು. ಲೋಕದಲ್ಲಿ ಎಲ್ಲರೂ ಕಾಮಾಸಕ್ತಿಯಿಂದ ಕಳಂಕಿತರಾಗಿರುವರು. ಬಂಧುಗಳೇ ನಮ್ಮನ್ನು ಭವದಲ್ಲಿ ಬಂಧಿಸುವ ಪಾಶವಾಗಿರುವರು. ಉಪಭೋಗಗಳೇ ಸಂಸಾರದಲ್ಲಿ ಗೋಳಿಡಿಸುವ ಮಹಾರೋಗಗಳು. ನಾನಾ ವಿಧವಾದ ಆಶೆಗಳು ಮರೀಚಿಕೆಯಂತೆ ಸುಮ್ಮನೆ ದಣಿಸುವವು. ನಮ್ಮ ಇಂದ್ರಿಯಗಳೇ ನಮಗೆ ಶತ್ರುಗಳು. ಸತ್ಯವೋ ಅಸತ್ಯವಾಯಿತು. ಆತ್ಮವನ್ನು ಆತ್ಮವೇ, ಮನಸ್ಸನ್ನು ಮನಸ್ಸೇ ಹಾಳು ಮಾಡುತ್ತಿರುವುದು. ನಾನು ಮಾಡುವೆನು, ನಾನು ಕೊಡುವೆನು ಎಂಬ ಅಹಂಕಾರವು ಕಳಂಕವು ಎಂದರೆ ಸ್ವರೂಪ ಹಾನಿಗೆ ಹೇತುವು. ಬುದ್ಧಿಯು ಅಸ್ಥಿರವು. ಪ್ರವೃತ್ತಿ ಮಾರ್ಗದಲ್ಲಿ ಮಾಡುವ ಕರ್ಮಗಳೆಲ್ಲವೂ ಕೊನೆಗೆ ಕೆಟ್ಟ ಫಲವನ್ನು ಕೊಡತಕ್ಕವು. ಸ್ತ್ರೀಯನ್ನು ಬಿಟ್ಟ ವಿಲಾಸವೊಂದಿಲ್ಲ. ಆಶೆಗಳೆಲ್ಲವೂ ಉಪಭೋಗಗಳಲ್ಲಿ ನೆಲೆಸಿರುವವು. ಆತ್ಮಜ್ಞಾನವು ಯಾರಿಗೂ ಬೇಡವಾಗಿರುವುದು. ನಾರಿಯರು ದೋಷಪರರಾದವರು. ಯಾವುದು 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 ಏನು ಏನು ನೋಡಿದರೂ ಸ್ವಾರಸ್ಯವಿಲ್ಲ. ಸತ್ಯವನ್ನು ಅಸತ್ಯವೆಂದು ತಿಳಿದುಕೊಂಡು ಚಿತ್ತವು ಅಹಂಕಾರದಲ್ಲಿ ನಿಂತಿರುವುದು. ಪ್ರತಿಯೊಂದು ಪದಾರ್ಥವು ನಾಶವಾಗುತ್ತಿರುವುದನ್ನು ನೋಡುತ್ತಿದ್ದರೂ ನಾವು ಪರಮಾತ್ಮನನ್ನು ಹೊಂದುವ ಯತ್ನವನ್ನು ಮಾತ್ರ ಮಾಡುವುದಿಲ್ಲ. ಬುದ್ಧಿಯು ಅತ್ಯಂತ ವ್ಯಾಕುಲಕ್ಕೆ ಸಿಕ್ಕಿ ಎಲೈ ಸಾಧುವೆ ಸಂತಾಪ ಪಡುತ್ತಿರುವುದು. ವಿಷಯಾಸಕ್ತಿ ಎಂಬ ರೋಗವು ಬಲಿಯುತ್ತಿರುವುದು. ವೈರಾಗ್ಯವೂ ಹತ್ತಿರಕ್ಕೂ ಬಂದಿಲ್ಲ. ರಜೋಗುಣದಿಂದ ದೃಷ್ಟಿಯು ಹತವಾಗಿರುವುದು. ತಮಸ್ಸು ಸುತ್ತಲೂ ಪಲ್ಲವಿಸಿ ಬೆಳೆಯುತ್ತಿರುವುದು. ಸತ್ವವು ಸಿಕ್ಕಿಲ್ಲ. ತತ್ವವಂತೂ ಎಷ್ಟೋ ದೂರದಲ್ಲಿರುವುದು. ಸ್ಥಿತಿಯು ಅಸ್ಥಿರವಾಗಿರುವುದು. ಮರಣವು ನಮ್ಮ ಹತ್ತಿರ ಬರಲು ಹೊರಟಿರುವುದು. ಧೈರ್ಯವು ನಾಶವಾಗಿರುವುದು. ಯಾವಾಗಲೂ ಅವಸ್ತುವಿನಲ್ಲಿ ಅಂದರೆ ಅನಾತ್ಮದಲ್ಲಿಯೇ ಆಸಕ್ತಿಯು ದೃಢವಾಗಿರುವುದು. ಬುದ್ಧಿಯು ಮಂದವಾಗಿ ಮಲಿನವಾಗಿ ಏನು ಮಾಡಬೇಕೋ ತಿಳಿಯದಾಗಿರುವುದು. ದೇಹವು ಎಂದಿದ್ದರೂ ನಾಶವಾಗತಕ್ಕುದು. ಜರೆಯು ಪ್ರಜ್ವಲಿಸುತ್ತಿರುವುದು. ಪಾಪವು ಬೆಳೆಯುತ್ತಿರುವುದು. ಯೌವನವು ಬೇಕೆಂದು ದೂರಕ್ಕೆ ಓಡಿ ಹೋಗುವುದು. ಸಜ್ಜನರ ಸಹವಾಸವು ದೂರವಾಗಿತು. ಅಂತೂ ಗತಿಯಿಲ್ಲದಂತಾಗಿರುವುದು. ಸ್ವರ್ಗಾದಿ ಲೋಕಗಳು ಶಾಶ್ವತಗಳಲ್ಲ ಎಂಬ ಸತ್ಯವು ಹೊಳೆಯುವುದಿಲ್ಲ. ಮನಸ್ಸು ಒಳಗೊಳಗೆ ಮೋಹಗೊಂಡಿರುವುದು. ಮುದಿತ ಎಂಬ ಚಿತ್ತವೃತ್ತಿಯು ದೂರವಾಯಿತು. ಉಜ್ವಲವಾದ ಕರುಣಾವೃತ್ತಿಯು ಉದಯವಾಗಿಲ್ಲ. ನೀಚತೆಯು ದೂರದಿಂದ ಬಂದು ಆಶ್ರಯಿಸಿರುವುದು. ಧೈರ್ಯವು ಸಡಿಲಿತು. ಜನರು ಜನನ ಮರಣ ರೂಪ ಸಂಸಾರದಲ್ಲಿ ಸಿಕ್ಕಿಕೊಂಡಿರುವರು. ದುರ್ಜನ ಗೋಷ್ಠಿಯು ಎಲ್ಲಿ ಬೇಕಾದರೂ ದೊರೆಯುವುದು. ಸತ್ಸಹವಾಸವು ಹುಡುಕಿದರೂ ಸಿಕ್ಕುವುದಿಲ್ಲ. ಪ್ರಾಣಿಗಳೆಲ್ಲವೂ ಹುಟ್ಟಿ ಹುಟ್ಟಿ ನಾಶವಾಗುತ್ತಿರುವವು. ಮನಸ್ಸು ಭವಬಂಧನದಲ್ಲಿ ಸಿಕ್ಕಿಕೊಂಡಿರುವುದು. ಪ್ರಾಣಿಗಳ ಸಮೂಹವನ್ನು ಕಾಲನು ಎಲ್ಲಿಗೋ ಎಳೆದುಕೊಂಡು ಎಳೆದುಕೊಂಡು ಹೋಗುತ್ತಿರುವನು. ದಿಕ್ಕೇ ತೋರದಂತಾಗಿರುವುದು. ಉಪದೇಶಗಳು ಇನ್ನು ಯಾರಿಗೋ ಹೇಳಿದವೋ ಎನ್ನುವಂತಿರುವವು. ಬೆಟ್ಟಗಳೇ ಪುಡಿಯಾಗುತ್ತಿರುವವು. ಹೀಗಿರಲು ನಮ್ಮಂತಹವರ ಪಾಡೇನು?
ಅಂತರಿಕ್ಷವನ್ನೂ ನಾಶವು ನುಂಗುವುದು, ಅದು ಭುವನಗಳನ್ನೆಲ್ಲ ತಿನ್ನುವುದು, ಸ್ಥಿರವಾದ ಭೂಮಿಯು ವಿನಾಶವಾಗುವುದು. ಹೀಗಿರಲು ನಮ್ಮಂತಹವರ ಪಾಡೇನು? ಸಮುದ್ರಗಳು ಬತ್ತಿ ಹೋಗುವವು, ನಕ್ಷತ್ರಗಳು ಸಿಡಿದು ಬೀಳುವವು, ಸಿದ್ಧಿಗಳನ್ನು ಪಡೆದವರೂ ನಾಶವಾಗುವರು. ಹೀಗಿರುವಾಗ ನಮ್ಮಂತಹವರ ಪಾಡೇನು? ವೀರಶ್ರೇಷ್ಠರಾದ ದಾನವರು ನಷ್ಟರಾಗುವರು. ಧ್ರುವನೂ ವಿನಾಶವನ್ನು ಹೊಂದುವನು. ಯಾರು ಅಮರ ಪದವಿಯನ್ನು ಪಡೆದಿರುವನೋ ಅವನೂ ವಿನಾಶವನ್ನು ಹೊಂದುವನು. ಅಮರರು ಅಂದರೆ ದೇವತೆಗಳೂ ಕೂಡ ಅಮೃತಪ್ರಾಶನ ಮಾಡಿ ಅಮೃತವನ್ನು ಕುಡಿದು ಅಮರರಾಗಿರುವವರು, ಮರಣವೇ ಇಲ್ಲದವರು ಮರಣಕ್ಕೆ ಗುರಿಯಾಗುವರು. ಹೀಗಿರುವಾಗ ನಮ್ಮಂತಹವರ ಪಾಡೇನು? ಶಕ್ರನನ್ನೂ ವಕ್ರರು, ಇಂದ್ರನನ್ನೂ ಕೂಡ ವಕ್ರರಾದ ದೈತ್ಯ ದಾನವರು ಆಕ್ರಮಿಸುವರು. ಯಮನೂ ಅಂಕೆಗೊಳಗಾಗುವನು. ಅಂದರೆ ಯಾವ ಧರ್ಮರಾಜನು ಎಲ್ಲರನ್ನೂ ಅಂಕೆಗೊಳಪಡಿಸುವನೋ ಅವನೂ ಅಂಕೆಗೆ ಒಳಗಾಗುವನು. ವಾಯುವು ಅವಾಯುವಾಗುವನು, ಅಂದರೆ ಬೀಸದೆ ಹೋಗುವನು. ಹೀಗಿರುವಾಗ ನಮ್ಮಂತಹವರ ಪಾಡೇನು? ಸೋಮನು ವ್ಯೋಮನಾಗುವನು, ಮಾರ್ತಂಡನು ಖಂಡ ಖಂಡನಾಗುವನು, ಅಗ್ನಿಯು ಮಗ್ನನಾಗುವನು. ಹೀಗಿರುವಾಗ ನಮ್ಮಂತಹವರ ಪಾಡೇನು? ತಪಸ್ಸು ಮಾಡುತ್ತಾ ಕುಳಿತಿರುವ ಚತುರ್ಮುಖನು, ಅನಾದಿಯಾದ ವಿಷ್ಣುವು ಸಂಹಾರವಾಗುವರು, ಮಹೇಶ್ವರನು ಇಲ್ಲವಾಗುವನು. ಹೀಗಿರಲು ನಮ್ಮಂತಹವರ ಪಾಡೇನು? ಸೃಷ್ಟಿಯ ಅಂತ್ಯದಲ್ಲಿ ಅಂದರೆ ಪ್ರಳಯಕಾಲವಾಗುವ ಸಮಯದಲ್ಲಿ ಮಹಾಪ್ರಳಯದಲ್ಲಿ ಎಲ್ಲರೂ ಅಂದರೆ ತ್ರಿಮೂರ್ತಿಗಳಾದ ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಪರಬ್ರಹ್ಮನಲ್ಲಿ ಸೇರಿ ಹೋಗುತ್ತಾರೆ. ಎಲ್ಲವನ್ನೂ ನಾಶಪಡಿಸುವ ಕಾಲನೂ ಅವನ ಮರ್ಯಾದಾರೂಪಳಾದ ಹೆಂಡತಿ ನಿಯತಿಯೂ ನಾಶವಾಗುವರು. ಅನಂತವಾದ ಆಕಾಶವು ಲೀನವಾಗುವುದು. ಇನ್ನು ನಮ್ಮಂತಹವರ ಪಾಡೇನು? ಎಲ್ಲರಿಗೂ ಭ್ರಾಂತಿಯನ್ನು ಉಂಟು ಮಾಡಿ ಭುವನ ಭವನಗಳನ್ನು ಮೋಸ ಮಾಡುವವನು ಯಾರೋ ಒಬ್ಬನು ಉಂಟು. ಅವನ ವಿಚಾರವನ್ನು ಕೇಳಿ ತಿಳಿಯುವಂತಿಲ್ಲ, ಮಾತಿನಿಂದ ಬಣ್ಣಿಸಿ ತಿಳಿಸುವಂತಿಲ್ಲ, ಕಣ್ಣಿಂದ ನೋಡಿ ತಿಳಿಯುವುದಕ್ಕಿಲ್ಲ. ಅವನನ್ನು ಯಾರೂ ನೋಡಿಯೇ ಇಲ್ಲ. ಎಲ್ಲರ ಅಹಂಕಾರಕ್ಕೂ ತಾನೇ ಕಾರಣನಾಗಿ ಅವನು ಎಲ್ಲರ ಹೃದಯದಲ್ಲಿಯೂ ಇರುವನು. ಈ ಮೂರು ಲೋಕಗಳಲ್ಲಿಯೂ ಇವನಿಂದ ನಾಶವಾಗದುದು ಯಾವುದು? ಪ್ರವಾಹವು ತನಗೆ ಸಿಕ್ಕಿದ ಸಣ್ಣ ಕಲ್ಲನ್ನು ಆಡಿಸುವಂತೆ ಇವನು ಒಳಗೆ ಕುಳಿತುಕೊಳ್ಳಲು ಸೂರ್ಯನ ರಥದ ಹಾಗಾಗಿ ಯತ್ನವಿಲ್ಲದೆ ಪರ್ವತ, ಕಂದರ, ಪ್ರಸ್ತರ ಅಂದರೆ ಬಂಡೆಗಳು ಇವುಗಳಲ್ಲಿ ಓಡಾಡುವನು. ಪಕ್ವವಾದ ಅಕ್ಕೋಟದ ಹಣ್ಣನ್ನು, ಅಕ್ಷೋಟದ ಹಣ್ಣನ್ನು ಒಳಗಿಟ್ಟುಕೊಂಡಿರುವ ಸಿಪ್ಪೆಯಂತೆ ಸುರ ಅಸುರ ಗಣಗಳನ್ನೆಲ್ಲ ಹೊಟ್ಟೆಯೊಳಗಿಟ್ಟುಕೊಂಡಿರುವ ಭೂಗೋಳವನ್ನು ಇವನು ಜ್ಯೋತಿಷ್ಚಕ್ರದಿಂದ ಸುತ್ತಿರುವನು. ಸ್ವರ್ಗದಲ್ಲಿ ದೇವತೆಗಳನ್ನು, ಭೂಮಿಯಲ್ಲಿ ಮನುಷ್ಯರನ್ನು, ಪಾತಾಳದಲ್ಲಿ ನಾಗರನ್ನು ಸೃಷ್ಟಿಸಿ ಇಟ್ಟಿದ್ದು ಒಂದು ಕಲ್ಪವಾಗುತ್ತಲೇ ಇವರನ್ನೆಲ್ಲ ಕೊನೆಗಾಣಿಸುವನು. ಇಷ್ಟರ ಜೊತೆಗೆ ಪರಮೇಶ್ವರನೊಡನೆ ಹೋರಾಡಿದ ಪರಾಕ್ರಮಿಯಾದ ಕಾಮನೂ ವಿಜೃಂಭಿಸಿ ಲೋಕವನ್ನು ಆಕ್ರಮಿಸಿಕೊಂಡು ಸ್ವೇಚ್ಛೆಯಾಗಿ ಕುಣಿಯುತ್ತಿರುವನು.
ಅವನ ಜೊತೆಗಾರನಾದ ವಸಂತನೆಂಬ ಮದಿಸಿದ ಮಹಾಗಜವು ಕುಸುಮ ವರ್ಷಗಳೆಂಬ ಮದೋದಕವನ್ನು ಕರೆಯುತ್ತಾ ದಿಕ್ಕು ದಿಕ್ಕುಗಳಿಗೆಲ್ಲ ಸುವಾಸನೆಯನ್ನು ಹರಡಿ ಮನಸ್ಸಿಗೆ ಭಯ ಮದಗಳಿಂದ ಚಾಪಲ್ಯವನ್ನು ಉಂಟು ಮಾಡುವುದು. ಇನ್ನೊಬ್ಬನಲ್ಲಿ ಆಸಕ್ತಳಾದ ಕಾಮಿನಿಯ ಕಡೆಗಣ್ಣ ಕುಡಿನೋಟದಂತೆ ಚಂಚಲವಾದ ಮನಸ್ಸನ್ನು ಸಮಾಧಾನಪಡಿಸಲು ಎಂತಹ ವಿವೇಕಕ್ಕೂ ಸಾಧ್ಯವಿಲ್ಲ. ಪರರಿಗೆ ಉಪಕಾರ ಮಾಡಬೇಕೆಂಬ ಇನ್ನೊಬ್ಬರ ಕಷ್ಟವನ್ನು ಕಂಡು ಮರುಗುವ, ತನ್ನ ವಿಚಾರದಲ್ಲಿ ಯಾವಾಗಲೂ ಸಮಾಧಾನವಾಗಿರುವ ಬುದ್ಧಿಯುಳ್ಳ ತತ್ವಜ್ಞನೊಬ್ಬನೇ, ಅಂದರೆ ಅಂತಹ ಬುದ್ಧಪುರುಷನೊಬ್ಬನೇ ಸುಖಿಯು. ಈ ಸಂಸಾರ ಸಾಗರದಲ್ಲಿ ಹುಟ್ಟುತ್ತಿದ್ದ ಹಾಗೆಯೇ ನಾಶವಾಗುವವೆಷ್ಟು ಪದಾರ್ಥ ಪ್ರವಾಹಗಳುಂಟೋ, ಇನ್ನೆಷ್ಟು ಪ್ರವಾಹಗಳು ಕಾಲನೆಂಬ ಬಡಬಾನಲನ ಬಾಯಲ್ಲಿ ಬೀಳುವವೋ, ಅವುಗಳನ್ನೆಲ್ಲ ಯಾರು ಲೆಕ್ಕಿಸಬಲ್ಲರು? ಪೊದರಿನಲ್ಲಿ ಸಿಕ್ಕಿಕೊಂಡು ಬಲೆಗೆ ಬಿದ್ದು ಸಾಯುವ ಜಿಂಕೆಗಳಂತೆ ಮನುಷ್ಯರೆಲ್ಲರೂ ಅಜ್ಞಾನದಿಂದ ಹಿಂದೆಯೇ ಹೇಳಿದ ಈ ದೋಷಗಳೆಂಬ ಪೊದರುಗಳಲ್ಲಿ ಸಿಕ್ಕಿಕೊಳ್ಳುವರು, ದುರಾಶೆ ಎಂಬ ಬಲೆಯಲ್ಲಿ ಬೀಳುವರು, ಜನ್ಮ ಮರಣಗಳೆಂಬ ಜಂಗಲಿನಲ್ಲಿ ಧ್ವಂಸವಾಗುವರು. ಜಗತ್ತೇ ಜನ್ಮ ಪರಂಪರೆಗಳಲ್ಲಿ ಸಿಕ್ಕಿ ಕ್ಷಯವನ್ನು ಹೊಂದುತ್ತಿರುವುದು. ಜನಗಳ ಆಯಸ್ಸು ಕುಕರ್ಮಗಳನ್ನು ಮಾಡುವುದರಿಂದ ಕ್ಷೀಣವಾಗುವುದು. ಆಕಾಶದಲ್ಲಿ ಒಂದು ಮರವು ಹುಟ್ಟಿ ಅದರ ಮೇಲೊಂದು ಲತೆಯು ಹಬ್ಬಿದರೆ ಅದನ್ನು ಕಿತ್ತು ಅದರಿಂದ ಪಾಶ ಮಾಡುವೆನು ಎಂಬಂತೆ ಈ ಲೋಕವೆಲ್ಲ ಅಸಂಭಾವ್ಯವಾಗಿರುವುದು. ವಿಚಾರಿಗಳಾದ ನಾವೂ ಕೂಡ ಇದನ್ನು ತಿಳಿಯಲಾರೆವು. ಈ ದಿನ, ಈ ಉತ್ಸವ, ಇದು ಹೊಸ ಋತು, ಇಲ್ಲಿ ಜಾತ್ರೆ, ಇವರು ನಮ್ಮ ಬಂಧುಗಳು, ವಿಶೇಷ ಭೋಗವುಳ್ಳ ಸುಖವಿದು ಎಂದು ವ್ಯರ್ಥವಾಗಿ ಅನೇಕ ಭ್ರಾಂತಿಗಳನ್ನು ಕಲ್ಪಿಸಿಕೊಂಡು ಚಂಚಲವೂ ಅಲ್ಪವೂ ಆದ ಬುದ್ಧಿಯುಳ್ಳವರಾಗಿ ಜನರು ನಾಶವಾಗುವರು. ಇಂತಿದು ಆರ್ಷವೂ ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ವೈರಾಗ್ಯ ಪ್ರಕರಣದಲ್ಲಿ ದೈವ ದುರ್ವಿಲಾಸ ವರ್ಣನೆ ಎಂಬ 26ನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.